ಹಾಯ್ ಹಲೋ ವೀಕ್ಷಕರೇ, Lithvik Craft Creation ಚಾನಲ್ಗೆ ಸ್ವಾಗತ. ಈ ರೀತಿಯ ತೋರಣ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ, ಏನೇನು ವಸ್ತು ಬೇಕಂತ ನೋಡೋಣ. ಅದೇ ರೀತಿ ತೋರಣ ಹೇಗೆ ಹಾಕೋದಂತಲೂ ಹೇಳ್ಕೊಡ್ತೀನಿ. Pink colour cloth, green colour petals, white petals, ಕುಚ್ಚಿಗೆ ಹಾಕೋ ಬೀಡು, ರಿಂಗ್, ತೋರಣ ಮಧ್ಯೆ ಹಾಕೋ ಬೀಡ್ಸ್. ಒಂದು ಸೂಜಿಗೆ ದಾರ ಏರ್ಸ್ಕೊಂಡು ಒಂದು ರಿಂಗ್ ಕಟ್ಕೊಂಡಿದ್ದೀನಿ, 3 ಬೀಡ್ ಹಾಕೊಂಡಿದ್ದೀನಿ. ಈಗ ಒಂದು ಪೆಟಲ್ಸ್ ಹೇಗೆ ಫೋಲ್ಡಿಂಗ್ ಹಾಕೋದಂತ ಹೇಳ್ಕೊಡ್ತೀನಿ ನೋಡಿ. ಈ ಸೈಡ್ ಅರ್ಧ ಫೋಲ್ಡಿಂಗ್ ಮಾಡ್ಬೇಕು, ಈ ಸೈಡ್ ಅರ್ಧ ಫೋಲ್ಡಿಂಗ್ ಮಾಡಿ ಉಲ್ಟಾ ತಿರುಗಿಸಿ ಮಧ್ಯದಲ್ಲೇ ಸಿಗಿಸ್ಬೇಕು ನೋಡಿ. ಮತ್ತೆ ಇನ್ನೊಂದು ಹೇಳ್ಕೊಡ್ತೀನಿ. ಈ ಸೈಡ್ ಅರ್ಧ ಫೋಲ್ಡಿಂಗ್ ಮಾಡ್ಬೇಕು, ಈ ಸೈಡ್ ಅರ್ಧ ಫೋಲ್ಡಿಂಗ್ ಮಾಡಿ ಉಲ್ಟಾ ತಿರುಗಿಸಿ ಮಧ್ಯದಲ್ಲೇ ಈ ರೀತಿಯಲ್ಲಿ ಸಿಗಿಸ್ಬೇಕಾಗತ್ತೆ. ಐದೈದು ಪೆಟಲ್ಸನ್ನೇ ಹಾಕ್ತಾ ಹೋಗ್ಬೇಕಾಗತ್ತೆ. ಐದೈದು ಪೆಟಲ್ಸ್ ಹಂಗೆ ಒಂದೊಂದು ಬೀಡ್ ಹಾಕಂತ ಹೋಗಿ 30 ಬೀಡಿಗೂ ಐದೈದು ಪೆಟಲ್ಸ್ ಇರಂಗೆ ಹಾಕ್ತಾ ಹೋಗಿ. 30 ಮಣಿಗೂ ಪೆಟಲ್ಸ್ ಹಾಕಾಯ್ತು ಪಿಂಕ್ ಕಲರಿಂದು. ಈಗ ಗ್ರೀನ್ ಕಲರಿಂದು ಐದೈದು ಸ್ಟೆಪ್, ಐದೈದು ಪೆಟಲ್ಸ್ ಬರಂಗೆ 3 ಸ್ಟೆಪ್ ಬರಬೇಕು. ಐದೈದು ಪೆಟಲ್ಸ್ ಹಂಗೆ ಬರಬೇಕಿದು. 5 ಪೆಟಲ್ಸಿಗೆ ಒಂದು ಬೀಡು. ಅದೇ ರೀತಿ 3 ಸ್ಟೆಪ್ ಬರಬೇಕು ಗ್ರೀನಿಂದು. 3 ಸ್ಟೆಪ್ಪು ಗ್ರೀನ್ ಆಯಿತು. ಈಗ 3 ಸ್ಟೆಪ್ಪು ವೈಟ್ ಹಾಕಬೇಕು. ಐದೈದು ಪೆಟಲ್ಸ್ ಹಂಗೆ ಹಾಕೊಳ್ಳಿ. 5 ಪೆಟಲ್ಸಿಗೆ ಒಂದು ಬೀಡು. ಅದೇ ರೀತಿ 3 ಸ್ಟೆಪ್ಪು ಬರಬೇಕಾಗತ್ತೆ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಹಾಕಿ, ಈ ವಿಡಿಯೋನ ಶೇರ್ ಮಾಡಿ. ವೈಟ್ 3 ಸ್ಟೆಪ್ ಆದಮೇಲೆ ಗ್ರೀನು ಮತ್ತೆ 3 ಸ್ಟೆಪ್ ಬರಬೇಕು.
ಗ್ರೀನ್ ಕಲರಿಂದ 3 ಸ್ಟೆಪ್ಪಿಂದ ಆಯಿತು. ಈಗ 30 ಮಣಿ ಎಣಿಸಿಟ್ಕೊಂಡಿದ್ದೀನಿ. ಮತ್ತೆ ಪಿಂಕ್ ಕಲರ್ ಹಾಕಬೇಕು. ಅದೇ ರೀತಿ ಇದು ಪಿಂಕ್ ಕಲರಿಂದ 4 ಸ್ಟೆಪ್ ಬರಬೇಕು. ಇದು ಅಷ್ಟೇ 4 ಸ್ಟೆಪ್ ಬರಬೇಕಾಗುತ್ತೆ. ಈಗ ಪಿಂಕ್ ಕಲರಿಂದ 30 ಮಣಿಗೆ ಹಾಕೊಳ್ಳಿ. ಅದೇ ರೀತಿ 4 ಸ್ಟೆಪ್ಪು ಪಿಂಕ್ ಕಲರ್ ಬರಬೇಕು. ಈಗ 4 ಸ್ಟೆಪ್ ಹಾಕಾಯ್ತು. ಈ ರೀತಿ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. 9 ಬೀಡ್ ಹಾಕೊಳ್ಳಿ. 9 ಬೀಡ್ ಹಾಕಿದ್ಮೇಲೆ ಈಗ ಕುಚ್ಚಿಗೆ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ ನೋಡಿ. ಪೆಟಲ್ಸು ಈ ರೀತಿ 3 ಸ್ಟೆಪ್ ಬರಂಗೆ ಹಾಕಬೇಕಾಗುತ್ತೆ. 2 ಪೆಟಲ್ಸು ಪಿಂಕ್ ಕಲರ್ ಹಾಕೊಳ್ಳಿ. ಮತ್ತೆ ಫೋಲ್ಡಿಂಗ್ ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ಪುಷ್ ಮಾಡಿದ್ರೆ ಸಾಕು, 3 ಸ್ಟೆಪ್ ಬರುತ್ತೆ ನೋಡಿ. ಫ್ಲವರ್ಸ್ ಥರನೇ ಕಾಣಿಸುತ್ತೆ. ಆ ರೀತಿ ಕುಚ್ಚು ಹಾಕಬೇಕಾಗತ್ತೆ. ಈಗ 2 ಗ್ರೀನ್, 2 ವೈಟ್, 2 ಪಿಂಕ್. ನೋಡಿ, ಫ್ಲವರ್ ರೀತಿನೇ ಕಾಣಿಸುತ್ತೆ. ಇದು ಒಂದ್ಸಲ ಬಾಗಿಲಿಗೆ ಹಾಕಿ ಲೆಂತ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಲೆಂತ್ ಕಮ್ಮಿ ಆದರೆ ಈ ರೀತಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ಸರಿಸ್ತಾ ಹೋದರೆ ಲೆಂತ್ ಆಗುತ್ತೆ. ಈ ದಾರ ಕಟ್ ಮಾಡಿ ಒಂದು ನಾಟ್ ಹಾಕೊಳ್ಳಿ. ಈಗ ಒಂದು ಸೂಜಿಗೆ ದಾರ ಹಾಕೊಂಡು ಒಂದು ನಾಟ್ ಹಾಕೊಳ್ಳಿ. 2 ಪಿಂಕ್, 2 ವೈಟ್, 2 ಗ್ರೀನ್, 2 ವೈಟ್, 2 ಪಿಂಕ್. 9 ಬೀಡ್ ಹಾಕೊಳ್ಳಿ.
9 ಬೀಡಾದ್ಮೇಲೆ ಈಗ ಕುಚ್ಚಾಕಿದ್ರಲ್ವ, ಇಲ್ಲಿ ಒಂದು ಸ್ವಲ್ಪ ದಾರ ಇರುತ್ತೆ, 2 ದಾರ ಇರುತ್ತೆ. ಅದು 2 ದಾರದ ಮಧ್ಯೆ ಸೂಜಿನ ಹಾಕಿ ಈಗ ಹೊರಗಡೆ ತೆಗೆದ್ರೆ ಸಾಕು, ಇದು ಹೋಗಿ ಲಾಕ್ ಆಗಿಬಿಡುತ್ತೆ. ನೋಡಿ, ಲಾಕ್ ಆಗಿದೆ. ಈಗ 9 ಬೀಡ್ ಹಾಕೊಳ್ಳಿ. 9 ಬೀಡಾದ್ಮೇಲೆ 2 ಪಿಂಕ್ ಪೆಟಲ್ಸ್ ಹಾಕೊಳ್ಳಿ, 2 ವೈಟ್ ಪೆಟಲ್ಸ್ ಹಾಕಿ, 2 ಗ್ರೀನು, 2 ವೈಟ್, 2 ಪಿಂಕ್. ಈಗ ಎಕ್ಸ್ಟ್ರಾ ದಾರನ ಕಟ್ ಮಾಡಿ ಒಂದು ನಾಟ್ ಹಾಕೊಳ್ಳಿ. ಕುಚ್ಚಿರೋದು 2 ತೋರಣ ಆಗಿದೆ. ಈಗ ಮಧ್ಯದ ತೋರಣಗೆ ನೋಡಿ 2 ಸ್ಟೆಪ್ ಬರುತ್ತೆ. ಈ ರೀತಿ 2 ಸ್ಟೆಪ್ ಬಂದು ಆ ಕಡೆ ಈ ಕಡೆ 2 ರಿಂಗ್ ಕಟ್ಟಬೇಕಾಗುತ್ತೆ. ಅದಕ್ಕೆ ಒಂದು ಕಡೆ ರಿಂಗ್ ಬರುತ್ತೆ, ಇದು ಮಧ್ಯದ ತೋರಣಗೆ 2 ರಿಂಗ್ ಬರುತ್ತೆ. ಅದೇ ರೀತಿ 2 ಸ್ಟೆಪ್ ಹಾಕೊಂಡಿದ್ದೀನಿ. ಈಗ ಒಂದು ಸೂಜಿಗೆ ದಾರ ಹಾಕೊಂಡು ಒಂದು ರಿಂಗ್ ಕಟ್ಕೊಳ್ಳಿ. ಇದಕ್ಕೆ 3 ಬೀಡ್ ಹಾಕೊಳ್ಳಿ. ಇದೇನಕ್ಕಂದ್ರೆ ಮಧ್ಯದ ಕುಚ್ಚು ಹಾಕೋದಿಕ್ಕೆ, ತೋರಣ ಮಧ್ಯದ ತೋರಣ ಹಾಕಿದ್ರಲ್ಲ ಆ ತೋರಣಗೆ ಕುಚ್ಚಿದು. 5 ಪೆಟಲ್ಸ್ ಹಂಗೆ 3 ಸ್ಟೆಪ್ ಬರಂಗೆ ಹಾಕೊಳ್ಳಿ. 3 ಸ್ಟೆಪ್ಪು ಗ್ರೀನು, 3 ಸ್ಟೆಪ್ಪು ಗ್ರೀನ್ ಆದಮೇಲೆ 2 ಸ್ಟೆಪ್ಪು ವೈಟ್ ಹಾಕೊಳ್ಳಿ. 5-5 ಪೆಟಲ್ಸ್ ಹಂಗೆ ಹಾಕೊಳ್ಳಿ, ಹೆಚ್ಚು ಕಮ್ಮಿ ಮಾಡಬೇಡಿ, ತೋರಣ ಲೆಂತ್ ಕಮ್ಮಿ ಬಂದ್ಬಿಡುತ್ತೆ. 5-5 ಪೆಟಲ್ಸ್ ಹಂಗೆ ಹಾಕ್ತಾ ಹೋಗ್ಬೇಕು. ಈಗ 5 ಪೆಟಲ್ಸು ವೈಟ್ ಹಾಕಿದ್ದೀನಿ, 3 ಸ್ಟೆಪ್ ಬರಬೇಕಿದು. ಸಾರಿ, 2 ಸ್ಟೆಪ್ ಆಯಿತು ವೈಟು. ಈಗ ಪಿಂಕು 2 ಸ್ಟೆಪ್ ಹಾಕೊಳ್ಳಿ.
ಎರಡು ಸ್ಟೆಪ್ಪು ಪಿಂಕ್ ಹಾಕೊಳ್ಳಿ. ಎರಡು ಸ್ಟೆಪ್ಪು ವೈಟ್ ಹಾಕೊಳ್ಳಿ. ಎರಡು ಸ್ಟೆಪ್ಪು ವೈಟ್ ಆದಮೇಲೆ ಮೂರು ಸ್ಟೆಪ್ಪು ಗ್ರೀನ್ ಹಾಕೊಳ್ಳಿ. ಐದೈದು ಪೆಟಲ್ಸ್ ಹಂಗೆ ಹಾಕಿ. ಮೂರು ಸ್ಟೆಪ್ಪು ಗ್ರೀನ್ ಆದಮೇಲೆ 9 ಬೀಡ್ ಹಾಕೊಳ್ಳಿ. ಪಿಂಕು ಎರಡು ಸ್ಟೆಪ್ ಎರಡು ಪೆಟಲ್ಸ್ ಹಾಕೊಳ್ಳಿ. ವೈಟು ಎರಡು ಪೆಟಲ್ಸ್ ಹಾಕೊಳ್ಳಿ. ಆವಾಗಲೇ ಕುಚ್ಚು ತೋರಿಸಿದ್ನಲ್ಲ, ಅದೇ ರೀತಿಯೇ ಇದಕ್ಕೂ ಕುಚ್ಚು ಹಾಕ್ಬೇಕಷ್ಟೇ. ಮತ್ತು ಗ್ರೀನ್ ಎರಡು ಪೆಟಲ್ಸ್ ಹಾಕೊಳ್ಳಿ. ಎರಡು ವೈಟ್ ಪೆಟಲ್ಸ್ ಹಾಕೊಳ್ಳಿ. ಎರಡು ಪಿಂಕ್ ಪೆಟಲ್ಸ್ ಹಾಕೊಳ್ಳಿ. ಈಗ ಎಕ್ಸ್ಟ್ರಾ ದಾರ ಇರೋದನ್ನು ಕಟ್ ಮಾಡಿ ಒಂದು ನಾಟ್ ಹಾಕೊಳ್ಳಿ. ಒಂದು ಸೂಜಿಗೆ ದಾರ ಹಾಕೊಂಡು ಒಂದು ನಾಟ್ ಹಾಕೊಳ್ಳಿ. ಎರಡು ಪಿಂಕ್, ಎರಡು ವೈಟ್, ಎರಡು ಗ್ರೀನ್, ಎರಡು ವೈಟ್, ಎರಡು ಪಿಂಕ್. ಇದಕ್ಕೆ 9 ಬೀಡ್ ಹಾಕೊಳ್ಳಿ. ಈಗ ಕುಚ್ಚು ಹಾಕಿದ್ರಲ್ಲ, ಅಲ್ಲಿ ಮಧ್ಯದಲ್ಲಿ ಒಂದು ಎರಡು ದಾರ ಇರುತ್ತೆ. ಆ ದಾರದ ಮಧ್ಯೆನೇ ಸೂಜಿ ಹಾಕೊಂಡು ಈ ರೀತಿ ತಗೊಬೇಕಾಗತ್ತೆ. ತಗೊಂಡು ಮತ್ತೆ 9 ಬೀಡ್ ಹಾಕೊಳ್ಳಿ.
ಎರಡು ವೈಟ್ ಆದಮೇಲೆ ಎರಡು ಗ್ರೀನ್, ಎರಡು ವೈಟ್, ಎರಡು ಪಿಂಕ್. ಈಗ ಎಕ್ಸ್ಟ್ರಾ ದಾರನ ಕಟ್ ಮಾಡಿ ಒಂದು ನಾಟ್ ಹಾಕೊಂಬಿಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ತೋರಣ ಹೇಗೆ ಹಾಕೋದಂತ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ, ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ. Thank you.